enantheeri?
ಕೊರಲ್ ಕಟ್ಟುನು. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಎಂದು ಡಿವಿಜಿಯವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿರುವುದಕ್ಕೆ ಅನ್ವರ್ಥದಂತೆ ನಮ್ಮ ಕರಾವಳಿ ಭಾಗದ ತುಳು ಸಂಪ್ರದಾಯದಲ್ಲಿ ರೈತಾಪಿ ಜನರ ಮನೆಗಳಲ್ಲಿ ಈ ಸಮಯದಲ್ಲಿ ಕೊರಲ್ ಕಟ್ಟುನು ಅರ್ಥಾತ್ ಕೊರಳಕಟ್ಟು ಅಥವಾ ಕುರಳಕಟ್ಟು ಎಂದು ಕರೆಯಲಾಗುವ ಸುಂದರ ಸಂಪ್ರದಾಯವು ರೂಢಿಯಲ್ಲಿದೆ. ನಮ್ಮ ಸನಾತನ ಧರ್ಮದಲ್ಲಿ ಭೂಮಿಯನ್ನು ಸಹ ತಾಯಿ ಎಂದೇ ಪರಿಗಣಿಸಿ ಆಕೆಯನ್ನು ಭೂತಾಯಿ ಎಂದು ಪೂಜಿಸ್ತಾರೆ. ಹಾಗಾಗಿಯೇ ಕರಾವಳಿ ಪ್ರದೇಶದಲ್ಲಿ ಆ ವರ್ಷ ಬೆಳೆಯುವ ಮೊದಲ ಬೆಳೆಯನ್ನು ಬಹಳ ಗೌರವಾದರದಿಂದ ಮನೆಯೊಳಗೆ ಬರಮಾಡಿಕೊಂಡು ಹೊಸಕಿ ಊಟ ಮಾಡುವ ಪದ್ಧತಿಯನ್ನು ಬಹುಶಃ ನಮ್ಮ ನಾಡನ್ನು ಹೊರತುಪಡಿಸಿ ಇಡೀ ವಿಶ್ವದಲ್ಲಿ ಮತ್ತೆಲ್ಲೂ ಕಾಣಲು ಸಾಧ್ಯವಿಲ್ಲ ಎಂದರೂ ತಪ್ಪಾಗದು. ಹೊಸಕಿ ಊಟ ಎಂದಾಕ್ಷಣ ಥಟ್ಟಂತ ಧರ್ಮಸ್ಥಳದ ಸೌಜನ್ಯ ಕೊಲೆಯಾದ ದಿನವೂ ಆಕೆ ತನ್ನ ಮಾವ ವಿಠಲಗೌಡನ ಮನೆಯಲ್ಲಿ ಹೊಸಕಿ ಊಟ ಮಾಡಲು ಹೋಗಬೇಕಿತ್ತು ಎನ್ನುವುದು ನೆನಪಾಗುತ್ತದೆ. ಕೊರಲ್ ಕಟ್ಟುವುದು ಎಂದೇ ತುಳುನಾಡಿನಲ್ಲಿ ಬೆಳೆ ಕಟಾವಿಗೆ ಬಂದ ಮೊದಲ ಫಸಲನ್ನು ಮನೆಗೆ ತಂದು ದೇವಸ್ಥಾನಗಳಲ್ಲಿ ಮತ್ತು ಮನೆಯಲ್ಲಿ ಪೂಜಿಸುವ ಒಂದು ಹಬ್ಬವಾಗಿದ್ದು ಇದನ್ನು ಕನ್ನಡದಲ್ಲಿ ತೆನೆ ಕಟ್ಟುವುದು ಎಂದು ಕೂಡ ಕರೆಯಲಾಗುತ್ತದೆ. ರೈತರು ತಾವು ಬೆಳೆದ ಮೊದಲ ಧಾನ್ಯದ ತೆನೆಯನ್ನು ಮನೆಗೆ ತಂದು ಅದನ್ನು ಪೂಜಿಸುವ ಈ ಸಂಪ್ರದಾಯವು ಕೃಷಿ ಚಟುವಟಿಕೆಯ ಒಂದು ಮುಖ್ಯ ಹಬ್ಬವಾಗಿದ್ದು ಅದನ್ನು ಇಡೀ ಕುಟುಂಬದವರು ಸೇರಿಕೊಂಡು ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ಆ ದಿನ ಮನೆಯ ಹಿರಿಯರು ಬೆಳಂಬೆಳಗ್ಗೆಯೇ ಶುಚಿರ್ಭೂತರಾಗಿ ಮಡಿಬಟ್ಟೆಯನ್ನು ಉಟ್ಟುಕೊಂಡು ತಮ್ಮ ಗೆದ್ದೆಗೆ ಹೋಗಿ ಅಲ್ಲಿ ಮೊದಲ ತೆನೆಯನ್ನು ಕೊಯ್ದು ಅದನ್ನು ಬುಟ್ಟಿಯಲ್ಲಿ ತುಂಬಿಸಿಕೊಂಡು ಬಹಳ ಸಂಭ್ರಮದಿಂದ ಘಂಟಾನಾದದೊಂದಿಗೆ ಮನೆಯ ಒಳಗೆ ತರುವುದನ್ನು ಮನೆ ತುಂಬಿಸುವುದು ಎನ್ನಲಾಗುತ್ತದೆ. ಹೀಗೆ ಮನೆಯ ಒಡೆಯರು ತಲೆಯ ಮೇಲೆ ಹೊತ್ತು ತರುವ ತೆನೆಯನ್ನು ಮನೆಯ ಒಡತಿ ಮನೆಗೆ ಹೊಸ ದೇವರೇ ಬಂದಿದ್ದಾರೆ ಎಂದು ಭಾವಿಸಿ ಕೈ ಮುಗಿದು ನಮಿಸಿ ಸ್ವಾಗತಿಸಿ ಮನೆಯ ಒಳಗೆ ಕರೆತಂದು ಹಾಗೆ ತಂದ ತೆನೆಯನ್ನು ಮೊದಲು ಮನೆಯ ಅಂಗಳದಲ್ಲಿರುವ ತುಳಸಿ ಕಟ್ಟೆಯಲ್ಲಿ ಇರಿಸಲಾಗುತ್ತದೆ ಮತ್ತು ಅಲಂಕಾರಕ್ಕಾಗಿ ತೆನೆಯ ಜೊತೆಗೆ ಅಲನ್ನಾರ್, ಬಿದಿರಿನ ಎಲೆ, ಉರ್ಕಿ, ತೆಂಗಿನ ಗರಿ, ಹಲಸಿನ ಎಲೆ, ಕುಕ್ಕು ಎಲೆಗಳಂತಹ ವಸ್ತುಗಳನ್ನು ಕಟ್ಟುವ ಸಂಪ್ರದಾಯವೂ ಇದೆ. ಇನ್ನು ತಂದ ತೆನೆಗೆ ನೈವೇದ್ಯ ರೂಪದಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು ಸಮರ್ಪಿಸಿ ಊದುಕಡ್ಡಿ, ಕರ್ಪೂರ ಮತ್ತು ಸಾಂಬ್ರಾಣಿಗಳನ್ನು ಹಚ್ಚಿ ದೇವರಿಗೆ ಸಮರ್ಪಿಸಿ ಭಕ್ತಿಯಿಂದ ನಮಸ್ಕರಿಸ್ತಾರೆ. ಈ ರೀತಿಯ ಸಂಪ್ರದಾಯ ಕೃಷಿ ಚಟುವಟಿಕೆಯ ಒಂದು ಮುಖ್ಯ ಹಬ್ಬವಾಗಿದ್ದು ಈ ರೀತಿಯ ಹೊಸ ಫಸಲಿನ ತೆನೆಗಳನ್ನು ಮನೆಯೊಳಗೆ ತರುವುದರಿಂದ ಧಾನ್ಯದ ಸಮೃದ್ಧಿ ಮತ್ತು ಸಂಪತ್ತು ಹೆಚ್ಚಾಗುತ್ತೆ ಎಂಬ ನಂಬಿಕೆ ರೈತಾಪಿ ವರ್ಗದವರಲ್ಲಿದೆ.
ಹಾಗಾಗಿ ಈ ವಿಶಿಷ್ಟ ಸಂಪ್ರದಾಯವು ತುಳುನಾಡಿನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ಮಹತ್ವದ ಸ್ಥಾನವನ್ನು ಪಡೆದಿದೆ. ಆದರೆ ಇಂದಿನ ತಲೆಮಾರಿನವರು ಇದೆಲ್ಲ ಗೊಡ್ಡು ಸಂಪ್ರದಾಯ ಎಂದು ಈ ರೀತಿಯ ಸುಂದರವಾದ ಸಂಸ್ಕೃತಿಗೆ ಕೊನೆ ಹಾಡುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದ್ದು, ಇಂತಹ ಅಳಿವಿನ ಅಂಚಿನಲ್ಲಿರುವ ಸಂಪ್ರದಾಯವನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆಯೇ ಇದೆ ಅಲ್ವೇ?
enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?